Hello friends, welcome to SmileTalk Paramedical channel. Friends, paramedical board ವತಿಯಿಂದ ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ಅಪ್ಡೇಟನ್ನು ಮಾಡಲಾಗಿದೆ. ಸೊ ಈ ಒಂದು ಕೌನ್ಸಿಲಿಂಗ್ ಮಾಹಿತಿಯನ್ನು ಕೊಡೋಕ್ಕಿಂತ ಮೊದಲು ಅಭ್ಯರ್ಥಿಗಳ ಇದು ಕೊನೆಯ ಸುತ್ತಾಗಿದೆ. ಕೌನ್ಸಿಲಿಂಗ್ ಇದು ಕೊನೆ ಸುತ್ತಾಗುತ್ತೆ. ಮತ್ತು ಐದನೇ ರೌಂಡ್ ಮಾಡ್ತಾರೆ ಬಿಡ್ತಾರೆ ಗ್ಯಾರಂಟಿ ಇಲ್ಲ. ಇದು ನ- ಈ ವರ್ಷದ್ದು ಎರಡು ಸಾವಿರದ ಇಪ್ಪತ್ತೈದರದ್ದು ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ಆಫ್ಲೈನ್ ಮಾಡ್ತಾಯಿದ್ದಾರೆ. ಆಫ್ಲೈನ್ ಹೌದ್ರಿ, ಆನ್ಲೈನ್ ಇಲ್ರಿ, ಇದು ಆಫ್ಲೈನ್ ಮಾಡ್ತಾಯಿದ್ದಾರೆ. ಇದನ್ನು ನೀವು ಬೆಂಗಳೂರಿಗೆ ಹೋಗಬೇಕಾಗ್ತದೆ. ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಪೂರ್ತಿಯಾಗಿ ಕೇಳಿ ನೋಡಿ. ಜೊತೆಗೆ ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ. ನಿಮ್ಮದು ಏನಾದರೂ ಡೌಟ್ ಇದ್ದರೆ ನಂಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಸೊ ಫ್ರೆಂಡ್ಸ್, ಇಲ್ಲಿ ನೋ- ನೋಡಿ, ನೋಡ್ತಾ ಇದ್ದೀರಿ, ಆದೇಶ ಬಂದಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಾಲ್ಕನೇ ಸುತ್ತಿಂದು ಡಿ ಕೆಟಗರಿ. ಅಂದರೆ ಇಲ್ಲಿ ಕೆಟಗರಿ ವೈಸ್ ಕೊಡೋದಿಲ್ಲ ನಿಮಗೆ. ಇಲ್ಲಿ ಪರ್ಸೆಂಟೇಜ್ ಬೇಸಿಸ್ ಮೇಲೆ, ಅಂದರೆ ರ್ಯಾಂಕ್ ನಂಬರ್ಗಳ ಮೇಲೆ ನಿಮಗೆ ಸೀಟ್ ಹಂಚಿಕೆ ಮಾಡ್ತಾರೆ. ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ಇವು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಯ- ಮೂರನೇ ಸುತ್ತಿನಲ್ಲಿ ಏನೋ ಒಂದು ಆ, ಸೀಟುಗಳು ಉಳಿದಿದ್ದು, ಅವುಗಳನ್ನು ನಾವಿಲ್ಲಿ ಆಫ್ಲೈನ್ ಮುಖಾಂತರ ನೇರ ಸಂದರ್ಶನ, ಅಂದರೆ ನಿಮಗೆ ಬೆಂಗಳೂರಿಗೆ ಹೋಗಿ ಆಫ್ಲೈನ್ ಮುಖಾಂತರ ನಿಮ್ಗೆ ಎಲ್ಲಿ ಬೇಕಲ್ಲಿ ಸೀಟ್ಗಳನ್ನು ತೊಗೊಂಬರ್ಬೋದು. ಅದು ಈ ಹತ್ತೊಂಬತ್ತರಿಂದ ಇಪ್ಪತ್ತೆರಡು ತಾರೀಕು ತನಕ, ಇದೇ ತಿಂಗಳು ಹತ್ತೊಂಬತ್ತರಿಂದ ಇಪ್ಪತ್ತೆರಡು ತಾರೀಕು ತನಕ ನಿಮಗೆ ಕೌನ್ಸ್ಲಿಂಗನ್ನು ಮಾಡ್ತಾ ಇದ್ದಾರೆ. ಸೊ ಹೋಗಬೇಕಾದ್ರೆ ನೀವು ಇಲ್ಲಿ ಏನೇನು ತೊಗೊಂಡು ಹೋಗಬೇಕು? S S L C marks card ತೊಗೊಂಡು ಹೋಗಬೇಕು, ವರ್ಗಾವಣೆ ಟಿ ಸಿ ತೊಗೊಂಡು ಹೋಗಬೇಕು, ಆಮೇಲೆ ವ್ಯಾಸ್ ಯೋ ಸ್ಟಡಿ ಸರ್ಟಿಫಿಕೇಟು, ಆಮೇಲೆ ಕಾಸ್ಟ್ ಸರ್ಟಿಫಿಕೇಟು, ತ್ರೀ ಸೆವೆಂಟಿ ಜೆ ಇದ್ದರೆ ತೊಗೊಂಡು ಹೋಗ್ಬೇಕು, ಅಂದ್ರೆ ಇಲ್ಲ. ಆಮೇಲೆ ಬೇರೆ ಸರ್ಟಿಫಿಕೇಟ್ ಇದ್ದರೂ ಕೂಡ ತೊಗೊಂಡು ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ಏನು ಮಾಡಿದಾರಪ್ಪ ಅಂತಂದ್ರೆ, ಇಲ್ಲಿ ಆ, ದಿನಾಂಕಗಳನ್ನು ಕೂಡ ಕೊಟ್ಟಿದ್ದಾರೆ, ಯಾವೆಲ್ಲ ದಿನಾಂಕ ಬರ್ತವೆ ಅಂತ. ಸೊ ನಿಮಗೆ ಇಲ್ಲಿ ನೋಡ್ತಾ ಇದ್ದೀರಿ, ಹತ್ತೊಂಬತ್ತಕ್ಕೆ ಎರಡು ಸೆಷನ್ಗಳನ್ನು ಎರಡು ಇದಾವೆ. ಒಂಬತ್ತರಿಂದ ಒಂದು, ಎರಡರಿಂದ ಆರು ಗಂಟೆ ತನಕ ಮಾಡಿದ್ದಾರೆ. ಮಾರ್ನಿಂಗ್, ಆಫ್ಟರ್ನೂನ್ ಅಂತ ಮಾಡಿದ್ದಾರೆ. ಇಲ್ಲಿ ಫಸ್ಟ್ ದಿನ ಏನು ಮಾಡ್ತಾರಪ್ಪ ಅಂದ್ರೆ, ಸೈನ್ಸ್ ಅಭ್ಯರ್ಥಿಗಳಿಗೆ ಮಾತ್ರ. ಸೈನ್ಸ್ನವ್ರಿಗೆ ಈ ರ್ಯಾಂಕ್ನವ್ರು ಒಂದರಿಂದ ಹದಿಮೂರು ಒಂದು ಸಾವಿರದ ಮುನ್ನೂರು ತನಕ ರ್ಯಾಂಕ್ನವ್ರಿಗೆ. ಇಪ್ಪತ್ತನೇ ತಾರೀಕಿಗೆ same session morning afternoon S S ಸಿಲ್ದವ್ರಿಗೆ ತೊಗೊತಾ ಇದ್ದಾರೆ. ಇಲ್ಲಿ ನೋಡಿರಿ, ಹತ್ತನೇ ತಾರೀಕಿಗೆ ಕೂಡ ಇಲ್ಲಿ ಏನು ಇದು ಮಾಡಿದ್ದಾರೆ ನೋಡಿ, ಮಧ್ಯಾಹ್ನ ಒಂದರಿಂದ ಎರಡು ಸಾವಿರ ರ್ಯಾಂಕ್ ಎಸ್ ಎಸ್ ಎಲ್ ಸಿದವ್ರಿಗೆ ಹತ್ತೊಂಬತ್ತನೇ ತಾರೀಕಿಗೆ ಹೋಗಬೇಕು. ಓಕೆ, ಆಮೇಲೆ ಇಪ್ಪತ್ತನೇ ತಾರೀಕಿಗೆ ಎರಡು ಸಾವಿರದಿಂದ ಐದು ಸಾವಿರ ತನಕ, ಇಪ್ಪತ್ತೊಂದಕ್ಕೆ ಐದು ಸಾವಿರದಿಂದ ಒಂಬ ಒಂಬತ್ತುವರೆ ಸಾವಿರ ತನಕ, ಇಪ್ಪತ್ತೆರಡಕ್ಕೆ ಕೊನೆ ರ್ಯಾಂಕ್ ತನಕ. ಹೌದಾ? ಎಲ್ಲಿ ಹೋಗ್ಬೇಕು ಇಲ್ಲಿ ನೋಡ್ರಿ. ಇಲ್ಲಿ ನೋಡ್ತಾ ಇದ್ದೀರಿ, ಕೌನ್ಸಿಲಿಂಗ್ ಎಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಬರೀತಾರೆ ನೋಡ್ರಿ. ಬೆಂಗಳೂರು ಮೆಡಿಕಲ್ ಕಾಲೇಜಿಗೆ ಹೋಗಬೇಕು. ಕೆ ಆರ್ ಮಾರ್ಕೆಟಲ್ಲಿರುವಂತಹ ಕೆ ಆರ್ ಮಾರ್ಕೆಟಲ್ಲಿರುವಂತಹ ಓಕೆ, ಕೃಷ್ಣ ರಾಜ ಅಂದರೆ K R road K R road Kalasipalya, Bengaluru ಅಂತ ಇದೆ. ಸೊ ಇಲ್ಲಿ ಏನಪ್ಪ ಅಂದರೆ ಬೆಂಗಳೂರು ಮೆಡಿಕಲ್ ಕಾಲೇಜಿಗೆ ಹೋಗ್ಬೇಕಾಗತ್ತೆ. ಇದೆಲ್ಲಿದೆಯಪ್ಪ ಅಂತಂದರೆ ವಿಕ್ಟೋರಿಯಾ ಹಾಸ್ಪಿಟಲ್, ಆಮೇಲೆ ಬೆಂಗಳೂರು medical college paramedical board, K R road ಅಂತ ಬರುತ್ತೆ ನಿಮ್ಗೆ. K R market, K R road ಅಲ್ಲಿ ಇದು ಬರ್ತದೆ. ಅಲ್ಲಿ ನೀವು ಕೌನ್ಸಿಲಿಂಗ್ ಅಟೆಂಡ್ ಆಗಬೇಕಾಗತ್ತೆ.